ಎಲ್ಲರಿಗೂ ಬೆಳಗಿನ ಶುಭೋದಯ, good morning. Welcome to Ambika Santosh kutumba vlogs. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್ಮಿ. ನಾನು ನೋಡ್ರಿ ಈಗ ಆಲೂ ಪರೋಟ ಇಲ್ದ್ರೆ ಆಲೂ ಕಚೋರಿ ಮಾಡ್ಬೇಕಂತಲತ್ತೀನಿ. ಅದಕ್ಕೋಸ್ಕರ ನಾನು ಆಲೂ ತಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತಂದ್ರೆ ಹಿಟ್ಟನ್ನು ತೊಗೊಂಡು. ನಿಮ್ಗೆ ಅನ್ಸೋದಕ್ಕೆ ಬ್ಯಾಳಿ ಯಾಕೆ ಇಟ್ಟಣ ಅಂತ ಕೇಸಿ, ಬ್ಯಾಳಿ ಯಾಕೆ ಇಟ್ಟಿನ ಅಂದ್ರೆ ಅದೇ ಕುಕ್ಕರ್ದಾಗ ಆಲೂ ಮತ್ತಂದ್ರೆ ಬ್ಯಾಳಿ ಜೊತೆ ಜೊತೆನೇ ಕುದಿಸ್ಕೋಬೇಕಲ್ಲತ್ತೀನಿ. ಮಧ್ಯಾಹ್ನ ಸಾಂಬಾರು ಮಾಡಕ್ಕೆ ಬರ್ತದ ನನಗೆ, ಬ್ಯಾಳಿ ಸಾರು ಮಾಡಕ್ಕೆ ಬರ್ತದ. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಈಗ ಇಷ್ಟು ಆಲೂ ಈಗ ಸುಲ್ದಿನಿ, ಸುಲ್ದ ಕೇಸಿನ ಚಂದನ ಒಂದು ಎರಡು ನೀರಾಗ ತೊಳ್ಕೊಂಡು ಎಲ್ಲ ಮಾಡ್ಕೊಂಡು ಇಟ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ಬ್ಯಾಳಿನೂ ಒಂದು ಎರಡು ನೀರಾಗ ತೊಳ್ಕೊಂಡು ಕುಕ್ಕರ್ದಾಗ ಹಾಕಿನಿ, ಕುಕ್ಕರ್ನು ತೊಳ್ಕೊಂಡ್ಬಿಟ್ಟಿನಿ. ಸೊ ಇಷ್ಟು ಆಲೂ ಇದ್ರಾಗ ಹಾಕಿಸಿನ ಒಂದು 4 ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಬ್ಯಾಳಿನೂ ಕುದೀತದ, ವಿತ್ ಅಂದ್ರೆ ಆಲೂನು ಕುದೀತದ, 2 ಇನ್ 1 ಕೆಲಸ ಆಗ್ತದೆ ನೋಡ್ರಿ. ಈಗ ಆಮ್ಯಾಗ ನಾನೀಗ ಹಿಟ್ಟನ್ನು ನಾದ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಹೊರಗಿನ ವಾತಾವರಣ ಎಷ್ಟು ಚಂದದ. ಈಗ ಮಾರ್ನಿಂಗ್ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ಈಗ ರೀ 6 ಆಗ್ಯದ ನೋಡ್ರಿ. ಈಗ ನಾ ಅವಾಗ 5:30ಗೆ ಎದ್ದೀನಿ. ಬೆಳಗ್ಗೆದ ವಾತಾವರಣ ಹಿಂಗೆ. ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ. ಈಗ ಬ್ಯಾಳಿ ಮತ್ತು ಆಲೂ ಎರಡು ಕುದ್ಲಿಕ್ಕೆ ಇಟ್ಟಿನಿ. ಈಗ ಜಲ್ದಿನತ್ತೆ ಈಗ ನಾನು ಹಿಟ್ಟನ್ನು ನಾದ್ಕೊಂಡ್ಬಿಡ್ತೀನಿ. ಅಲ್ಲಿ ದಾಸವಾಳ ಗಿಡ ಎಷ್ಟು ಚಂದ ಆಗ್ಯದ ನೋಡ್ರಿ. ಈಗ ಪಾಕ್ ಅಲ್ಲಿ ಕಾಣಿಸ್ಲತ್ತವ, ಎರಡೇ ಎರಡು ಹೂವು ಕಾಣಿಸ್ಲತ್ತವ. ತಗೋ. ನಮಸ್ತೆ ಆಂಟಿ. ಇಲ್ಲ ಆಂಟಿನೂ ಹೊರ ನೋಡಿ. Good morning. हाँ, मैंने उसको बोला ना तो हंस रहा था। मैंने उसको वीडियो दिखाया ना संतोष को, आंटी बोल रही है कि अमेरिका तो वीडियो बना, वीडियो बना करके, तो बोले अच्छा तेरा नाम अमेरिका रखा है ऐसा करके बोल रहा था। ಈಗ ಆಲೂ ಮತ್ತು ಬ್ಯಾಳಿ ಕುದ್ಲಿಕ್ಕೆ ಇಟ್ಟಿನಿ, ಚಂದ ಸಿಟಿ ಆಲತ್ತದ. ಮತ್ತಂದ್ರೆ ಈಗ ಚಪಾತಿಗೆ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ, ಪರೋಟಾದು ಚಪಾತಿ ಮಾಡ್ಕೋಕ. ಹಾಗೆ ಇದು ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡಿನಿ. ಈಗ ಬಡ ಬಡ ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿಗ ಪೀಸ್ಕೊಂಬರ್ತೀನಿ. ಇಲ್ಲಿ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಡು ಇದಕ್ಕೆ ಪೀಸ್ಕೊತೀನಿ. ಈಗ ಚಂದನತ್ತ. ಇಲ್ಲಿ ಸಾಬಾರು ನೋಡಿ ಚಾ ಕುಡ್ಲಿತ್ತಾರ, ಹಾಲು ತಲ ನೆನಪು ಕರಿ ಚಾ ಮಾಡ್ಕೊಡ್ತೀನಿ. ಇನ್ನು ಆ ಇಬ್ರು ಸಾಬಾರು ನೋಡಿ ಮನ್ಕೊಂಡಾರ. Good morning.
Good morning.
ಹಾಸಿಗೆಗೆ ಚಾ ಬೇಕಿಲ್ಲ ಅಂದ್ರೆ ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ ರೀ ಅವ್ನಿಗೆ, ಹಂಗದ ನೋಡ್ರಿ ಪೊಸಿಷನ್. ಸೊ ಈಗ ಚಾ ಕುಡ್ದು ವಾಶ್ರೂಮ್ಗೆ ಹೋಗೆಲ್ಲ ಮಾಡಿ ರೆಡಿ ಆಗತ್ತನ. ನಾನು ಈಗ ಇಷ್ಟು ಪರೋಟ ಅದು ಮಾಡ್ಕೋತೀನಿ. ಆಯ್ತು, 2 ಸಿಟ್ಟಿಗೆ ಇನ್ನೊಂದೆರಡು ಐತಂದ್ರೆ ಅದು ಆಫ್ ಮಾಡಿಬಿಡ್ತೀನಿ ಅನ್ಕತ್ತನ. ಇದಿಷ್ಟು ಈಗ ಪೀಸ್ಕೊತೀನಿ. ಆಯ್ತು, ಈಗ ಹೊರಗೆ ವಿಡಿಯೋ ಮಾಡತ್ತೀರಿ. ಆಯ್ ಸಿಕ್ಕಿ ಏನು ನೀನು ಸಂತೋಷ ಹೇಳಿದಿಲ್ಲ ನೀ ಅಂತಂದ್ರು. ನಾ ಅಂದ ಹ್ಞೂ ಹೇಳಿನಿ, ಕೊಡೋದನಿ ಗಾಡಿ ಹಾಕ್ದ ನಾ ಹೇಳಿದ ಅಂತ ಹೇಳಿದಿಲ್ಲ ತ. मैं बताऊंगी उसको कि मैंने भी सपोर्ट किया था ಅಂತ. ನಾ ಅಂದ ಹ್ಞೂ ಹೇಳಿನವ, ಅಮ್ರಿಕಾ ಚಂದ ವಿಡಿಯೋ ಮಾಡ, ಅಮ್ರಿಕಾ ಚಂದ ವಿಡಿಯೋ ಮಾಡತ್ತಂದಿದ್ದಲ್ಲ ಹೇಳಿದ್ನ ಸಂತೋಷಗಾರನ. ಹೊಸ ನಗ್ಲಕತ್ತೀವಿ, ಗುಡಿಗೆ ಹೋಗ್ಲಕತ್ತೀವಿ ಅಂತ ಕಿ ಎದ್ದಾಳ. ಆಲೂ ಮತ್ತಂದ್ರೆ ಬ್ಯಾಳಿ ಎಷ್ಟು ಚಂದ ನುಣ್ಣ ಕುದ್ದವ. ಈಗ ಬಡ ಬಡ ಈಗ ಆಲೂ ಮತ್ತಂದ್ರೆ ಬ್ಯಾಳಿ ಎರಡಕ್ಕೂ ಸಪ್ರೇಟ್ ಮಾಡ್ಕೊತೀನಿ. ಆಲೂ ತೊಳ್ಕೊಂಡು ಆಮ್ಯಾಗ ಮತ್ತೆ ಇದಕ್ಕೆ ಮಸಾಲೆ ಮಾಡ್ಕೊತೀನಿ. ಇದು ನೋಡಿ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿದಕ್ಕೆ ಪೀಸ್ಕೊಂಡಿನಿ. ಆಲೂ ಪರೋಟಾದಾಗ ಹಾಕ್ಬೇಕಂತ ಕೆಸಿನ. ಈಗ ಇಷ್ಟು ಚಂದ ಮಾಡ್ಕೊಂಡ್ಬಿಡ್ತೀನಿ ಜಲ್ದಿ ಜಲ್ದಿ, ಟೈಮ್ ಒಂದು ಆಲತ್ತದ. ಚಿಕ್ಕು ಸಲುವಾಗ ಚಾ ಮತ್ತು ರಸ ಇಟ್ಟಿನಿ. ಈಗ ಏನು ಮಾಡಲಿ, ಹಾಲರೇ ಇಲ್ಲ, ಪರವಾಗಿಲ್ಲ. ಇಲ್ಲಿ ಈಗ ಸಾಬ್ನು ರೆಡಿ ಆಗ್ಯಾನ. ಹಲೋ.
Welcome to Ambika Santosh kutumba vlogs.
Okay okay, ಕುಡಿ ಕುಡಿನಿ, ಚಾ ಕುಡಿ, ಲೇಟ್ ಆಲತ್ತದ, ಜಲ್ದಿ ಜಲ್ದಿ ಚಾ ಕುಡಿನಿ. ಇಲ್ಲಿ ನೋಡ್ರಿ, ನಾ ಈಗ ಆಲೂ ಚಂದನತ್ತ ಈಗ ಮ್ಯಾಶ್ ಮಾಡ್ಕೊಂಡಿನೆಲ್ಲ, ಹಿಂಗೆ ಕಿಂಚ್ಕೊಂಡು ಒಂಥರ ಹಂಗೆ ಮಾಡ್ಕೊಂಡಿನಿ. ಮತ್ತು ಇದು ಮಸಾಲೆ ಇದ್ರೊಳಗೆ ಹಾಕ್ತೀನಿ. ಮತ್ತು ಇದ್ರಾಗ ಏನೇನು ಹಾಕ್ತೀನಿ ನೋಡಿ. ಇದರೊಳಗೆ ನೋಡ್ರಿ, ನಾ ಏನು ಹಾಕೀನಿ ಅಂದ್ರೆ ಅರ್ಶಿಣ ಪೌಡ್ರ್ ಹಾಕೀನಿ, ಮತ್ತಂದ್ರೆ ಮಸಾಲೆ ಖಾರ ಹಾಕೀನಿ, ಮತ್ತಂದ್ರೆ ಉಪ್ಪು, ಇದು ಖಾರದ ಪುಡಿ ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿನಿ. ಈಗ ಇದಕ್ಕೆ ಮಸಾಲೆಗೆ ಏನು ಮಾಡ್ತೀನಿ, ಇದಕ್ಕೆ ಪೀಸ್ ಅಂತ ಉಳ್ಳಾಗಡ್ಡಿ ಮಸಾಲೆ ಅದಲ್ಲ, ಇದ್ರೊಳಗೆ ಹಾಕಿ ಚಂದನ ತೆಗೆದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ನಾನು ನೋಡ್ರಿ ಉಪ್ಪು ಹಾಕೊಂಡಿನಿ, ಅರ್ಶಿಣ ಹಾಕೊಂಡಿನಿ, ಮಸಾಲೆ ಖಾರ ಹಾಕೊಂಡಿನಿ, ಖಾರದ ಪುಡಿ ಹಾಕೊಂಡಿನಿ. ಇಷ್ಟಕ್ಕೆ ಈಗ ಚಂದನತ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಇದ್ರೊಳಗೆ ಸೇರಿಸ್ಕೊತೀನಿ. ಉಳ್ಳಾಗಡ್ಡಿ ಪೀಸ್ಕೊಂಡಿದ್ದೆಲ್ಲ ಇದ್ರಾಗ ಹಾಕಿ ಚಂದನತ ಮಿಕ್ಸ್ ಮಾಡ್ಕೊಂಡು ಈಗ ಬಡ ಬಡ ಇದ್ರ ಪೇಡ ಮಾಡ್ಕೊಂಡು ಕೆಸೇನಿಗ ಪರೋಟ ಲಟಾಸ್ಕೊತೀನಿ ನೋಡ್ರಿ.
ನೋಡ್ರಿ, ಪರೋಟ ರೆಡಿ ಆಗ್ಲಕತ್ತವ. ಮತ್ಲಬ್ ಅದು ರೆಡಿ ಮಾಡತ್ತ ಶಿಸ್ತತೆ.
ಭಾಳ ಬಿಸಿ ಅದ ರೀ, ಅಲ್ಲಿ ನಿಂದ್ರಕ್ಕಾಗಲ್ಲಾಗ್ಯದ, ಗರ್ಮಿನೂ ಭಾಳ ಹತ್ತದ. ಅದಕ್ಕೆ ಈ ಕಡೆ ತೊಗೊಂಬಂದಿನಿ. ಇದು ಚಂದ ಈಗ ಮಿಕ್ಸ್ ಮಾಡ್ಕೊಂಡು ಹೋಗಿ ಈಗ ಪರೋಟ ಲಟಾಸ್ಕೊತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಪರಾಟ ಮಾಡ್ಲತ್ತಾರ ನೋಡ್ರಿ, ಆಲೂ ಪರಾಟ.
ಇಬ್ರು ಅಪ್ಪ ಮಗನಿಗೆ ಈಗ ಪರೋಟ ಕಟ್ಟಬೇಕು ನೋಡ್ರಿ. ರೆಡಿ ಅಲತ್ತಾರ ಅವ್ರಿಬ್ರು. ಈಗ ಬಡ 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 ಕೈ ಓಡಿಸ್ಲಕತ್ತೀನಿ ನೋಡ್ರಿ. ಟೈಮ್ ಒಂದು ಆಗ್ಯದ, ಈಗ 7 ಆಲಕತ್ತದ ಈಗ ಟೈಮ್. 7:20ಕ್ಕೆ ಚಿಕ್ಕಣ್ಣಂದು ವ್ಯಾನ್ ಬರ್ತದ್ರಿ. ಸೊ ಈಗ ಫುಲ್ ಈಗ ನಾನ್ ಸ್ಟಾಪ್ ಏಕ್ದಮ್ ಜಲ್ದಿ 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 ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಚಿಕ್ಕಣ್ಣಗ ಒಂದು 4 ಪರೋಟ ಕಟ್ತೀನಿ, ಮತ್ತು ಸಂತೋಷ ಅವ್ರಿಗೆ ಎರಡು ಎರಡು ಕಟ್ತೀನಿ. ಜಾಸ್ತಿ ಅವ್ರು ಒಯ್ಯಲ್ಲತ್ತಾರ. ಸೊ ಈಗ ಮಿಕ್ಕಣಗ ನನಗೆ ಆಮ್ಯಾಗ ಮಾಡ್ತೀನಿ ರೀ. ಇಬ್ಬರಿಗೆ ಕಳಿಸಿ ಸಾವಕಾಶ ನಿಚಿಂತಿ ಮಾಡ್ತೀನಿ. ಯಾಕಂದ್ರೆ ಮಿಕ್ಕಣ ಹೋತಾನೆ 8:20ಕ್ಕೆ ಹೋತಾನೆ ರೀ ಅವ. ಅವ್ನ ದಿನ ಮನಾ ಟೈಮ್ ದಿನ ಮಲ್ಕೊಂಡ ನಾವ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಟೇಸ್ಟಿ ಕಾಣಿಸ್ಲತ್ತ ಪರೋಟ.
ಟೇಸ್ಟಿ ಟೇಸ್ಟಿ. ಹೋಗಿ ಹೋಗಿ, ನೀ ರೆಡಿಯಾಗಿ ಹೋಗಿ ಹೋಗಿ ಹೋಗಿ, ಜಲ್ದಿ ಹೋಗಿ.
ಓಕೆ. ನೋಡ್ರಿ ಫ್ರೆಂಡ್ಸ್, ಈಗ ಪಪ್ಪ ಹೋಲತ್ತಾರ, ನನ್ನ ಮಮ್ಮಿ ಬಿ ಪರಾಟ ಮಾಡ್ಲತ್ತಾರ ನೋಡ್ರಿ. ಪಪ್ಪ ಹೋತಾರ ಈಗ, ಸ್ವಲ್ಪ ಹೊತ್ತಾದ ಬಳಿಕ ನಾನು ಹೋಗ್ತೀನಿ. ಇಲ್ಲ ಪಪ್ಪ?
ರೆಡಿ ಹೋಗಿ, ನೀವು ವ್ಯಾನ್ ಬರ್ತದೆ.
ಓಕೆ.
ಚಿಕ್ಕಣ್ಣ ಹೊಂಟ ನೋಡ್ರಿ ಸ್ಕೂಲಿಗೆ, ಫುಲ್ ಲೇಟ್ ಆಗ್ಲತ್ತದ. ಜಲ್ದಿ ಹೋಗಿ ಮಮ್ಮ, ಇನ್ನೊಂದು 2-3 ನಿಮಿಷನಾಗ ಬರ್ತಾನ ನೋಡ. ಬಾಯ್, ಜಲ್ದಿ ಜಲ್ದಿ ಹೋಗೇನು, ಇನ್ನು 2-3 ನಿಮಿಷನಾಗ ಬರ್ತಾನ, ತಳಗ ಹೋಗಿ ನಿಂದ್ರು, ಜಲ್ದಿ ಹೋಗು. ನೋಡ್ರಿ ಪ್ರಾಣಿ ಹೆಂಗೆ ಎದ್ ಗೊತ್ತಾನೆ. ಹೇಳ ಮಮ್ಮ, ನೀನು ಜಲ್ದಿ ರೆಡಿ ಆಗಿ ಹೇಳು ಹೇಳು. ನಾನು ನೋಡ್ರಿ ಇಲ್ಲಿ ತಳಗೆ ಹೊಂಟೀನಿ. ಆಲೂ ಮತ್ತಂದ್ರೆ ಉಳ್ಳಾಗಡ್ಡಿ ಅಣ್ಣ ಗಾಡಿ ಬಂಡದ ಹೋಕೆಸಿನಾಗ ತೊಗೊಂಬರ್ತೀನಿ. ಹಾಲತ್ ನೋಡಿ ಫುಲ್ ಇಷ್ಟು ಗುರ್ಮಿ ಅದ ಅಲತ್ತದ್ರಿ ಈಗ. ಫುಲ್ ಉಬಾರ್, ಫುಲ್ ಅಂದ್ರೆ ಫುಲ್ ಉಬಾರ್ ಅದ ನೋಡಿ. ನೋಡಿ ಉಳ್ಳಾಗಡ್ಡಿ ಆಲೂಗಡ್ಡಿ ಇಲ್ಲಿ ಬಂದದ. ಅಲ್ಲಿ ನಮ್ಮ ಮನಿ ಅದ ನೋಡ್ರಿ. ಕಿಟಕಿ ಓಪನ್ ಮಾಡೇ ಬಂದಿನ. ಅಲ್ವಾಗ ಹಾಕ್ಲಕತ್ತಾರ ನೋಡ್ರಿ. 3 ಕೆಜಿ ಉಳ್ಳಾಗಡ್ಡಿ ತೊಲತ್ತೀನಿ, ಮತ್ತಂದ್ರೆ 1.5 ಕೆಜಿ ಆಲೂಗಡ್ಡಿ ತೊಗೊಲತ್ತೀನಿ ನೋಡ್ರಿ.
ಆಲೂಗಡ್ಡೆ ಉಳ್ಳಾಗಡ್ಡಿ ತೊಗೊಂಡೀನಿ, ಈಗ ಹೋಲಕತ್ತೀನಿ ನೋಡ್ರಿ. ಈಗ ಮನ್ಯಾಗ ಕತ್ತಾನೆ ಎಲ್ಲದ ಆಲೂಗಡ್ಡಿದ ಉಳ್ಳಾಗಡ್ಡಿದ ಇಲ್ಲೇ ತೆಳಗೆ ನಾನು ಅಂತ ಹೇಳಿದೆ ನಾನು.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಬಟ್ಟೆ ಒಗ್ಲಿತ್ತಾಳ.
ಬಡ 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 ರಾತ್ರಿ ನೆನೆ ಇಟ್ಟಿದ್ರಿ, ತಿಕ್ಕದ ಬಡ ಬಡ ತಿಕ್ಕಿನ ನೀರಾಗ ಎದ್ದು ತೆಗಿಲಿಕ್ಕೆ ನೋಡ್ರಿ. ನೀರು ಹೊಂಟಾವಲ್ರಿ, ಬಡ ಬಡ ಮಾಡ್ಕೋತೀನಿ. ಮಿಕ್ಕಣನ್ ಸಲುವಾಗಿ ಬರೀ ಪರೋಟ ಲಟಾಸ್ಕೋಬೇಕು. ಆಯ್ತು, ಒಂದೆರಡು ಬಡ ಬಡ ಆಮೇಲೆ ಮಾಡ್ಕೋತೀನಿ. ಅವನು ರೆಡಿ ಆಗ್ಯಾನ ಈಗ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಬಟ್ಟೆದ ಕಾರ್ಯಕ್ರಮ ಎಂಡ್ ಆಯ್ತು. ಈಗ ಮಮ್ಮಿ ಇಲ್ಲಿ ಹಾಸಿಗೆ ಹಾಕ್ಲಕತ್ತಾಳ.
ನೋಡ್ರಿ, ನಮ್ಮ ಮಿಕ್ಕು ಇಷ್ಟು ಹಾಸಿಗೆ ಮಡ್ಚಿಟ್ಟಿದ್ ಪಾಪ ಸಣ್ಣ ಕೂಸ. ಸೊ ನಾ ಎಲ್ಲ ಎತ್ತಿಡ್ಲತ್ತೀನಿ ನೋಡ್ರಿ, ಎಲ್ಲ ಮಡ್ಚಿಡಪ್ಪ ಅಂತಂದು ಈಗ ಬಟ್ಟೆ ಒಗ್ಯಾತನ. ಓಕೆ ಮಮ್ಮಿ ಅಂತಂದು ನನ್ನ ಕೂಸ್ ಭಾಳ ಶಾಣೆ. Thank you Mikku.
Welcome.
ಈಗ ಬಿಸಿ ಬಿಸಿ ಈಗ ಪರೋಟ ನಡ್ದ ನೋಡ್ರಿ, ಆಲೂ ಪರೋಟ ನಡ್ದದ. ಬರ್ರಿ ಎಲ್ಲರೂ ನಾಷ್ಟ ಮಾಡಕತ್ತೀರಂತ. ಈಗ ಮಿಕ್ಕಣಗೋಸ್ಕರ ಟಿಫಿನ್ ರೆಡಿ ಮಾಡ್ಲಕತ್ತೀನಿ. ಸೊ ಈಗ ಮೂರು ಪರೋಟ ಮಾಡೀನಿ, ಮತ್ತಂದ್ರೆ ಅವನಿಗೋಸ್ಕರ ನನಗೋಸ್ಕರ ಒಂದು. ಇವು ಆಲೂ ಪರೋಟ ಅವ ರೀ, ನಾರ್ಮಲ್ ಪರೋಟ ಅವ ನೋಡ್ರಿ. ಚಾ ಕೂಡ ತಿಲ್ಲಕ್ಕಂತ ಕೆಸಿಂದ್ರ ಮಾಡ್ಲತ್ತೀನಿ. ಬರ್ರಿ ಎಲ್ಲರೂ ನಾಷ್ಟಕ್ಕೆ. ಅವನು ರೆಡಿ ಆಗಿ ಕೆಸಿಂದ್ರ ಕಲ್ ಕೂತ ನೋಡ್ರಿ. ನೋಡ್ರಿ ಈಗ ಮಿಕ್ಕುಗ್ನು ಪರೋಟ ಕಟ್ಟಿ ನೋಡ್ರಿ. ಈಗ ಒಂದು ಪರೋಟ ರೆಡಿ ಆಗ್ಯದ. ಅವನಿಗೆ ಎರಡೇ ಒಯ್ತೀನಲ್ಲತ್ತ, ಅವ್ನಿಗೆ ಎರಡು ಪರೋಟ ಕಟ್ಟೀನಿ. ಮತ್ತು ನಮಗೋಸ್ಕರ ಚಾ ಜೊತೆ ತಿಲ್ಲಕ್ನು ಪರೋಟ ಮಾಡ್ಕೊಂಡು ಇಲ್ಲಿ ಚಾನು ಗರಂ ಮಾಡ್ಕೊಲತ್ತೀನಿ ನೋಡ್ರಿ.
ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್.
ಬರ್ರಿ ಚಾ ಕುಡ್ಯಾಮಿ. ನಾ ಮಿಕ್ಕು ಕಲ್ತಿಸಂದ್ರೆ ಚಾ ಪರೋಟ ತಿಲ್ಲತ್ತೀವಿ ನೋಡ್ರಿ. ನಮ್ಮ ಮಕ್ಕಳಿಗೆ ನಾ ಏನು ಕಲ್ಸಿನಂದ್ರ ಸಮಯಕ್ಕೆ ತಕ್ಕಂತೆ ನಡೆಯಬೇಕು, ಹೌದು? ಸಮಯ ಹೆಂಗಿರ್ತದೆ ಹಂಗೆ ಮನುಷ್ಯಾಗ ಅಡ್ಜಸ್ಟ್ ಆಗಿ ಹೋಗ್ಬೇಕು ನೋಡ್ರಿ. ನಾ ಇದು ಕಲ್ಸೀನಿ. ಸೊ ನಮ್ಮ ಚಿಕ್ಕು ಮಿಕ್ಕು ಅದೇ ಕಲೀಲಿಕತ್ತಾರ, ಶಾಣ ಕೂಸ್ಗಳಾಗ್ಯಾರ, ಹೌದಿಲ್ಲ ಮಮ್ಮ? ಈಗ ಜಲ್ದಿ ಚಾ ಪರೋಟ ತಿನ್ನು, ಸ್ಕೂಲಿಗೆ ಟೈಮ್ ಆಗತ್ತೆ, ಸ್ಕೂಲಿಗೆ ಹೋಗ್ಬೇಕು. ಓಕೆ, ಹಾಂ, ಚಲೋ. ಮಿಕ್ಕು, ನೀ ತಿಂದು ಹೊರಗೆ ಬಾ, ನಾ ಬಟ್ಟೆ ಒಣಗಿಸ್ಲತ್ತೀನಿ, ಓಕೆನಾ? ನೀ ತಿಂದು ಬಾ ಹೊರಗೆ. ಇಷ್ಟು ಬಟ್ಟೆ ತೊಗೊಂಬಂದಿನಿ, ಇವಿಷ್ಟಕ್ಕೆ ಈಗ ಜಲ್ದಿ ಜಲ್ದಿ ಹಾಕಿ ಬಿಡ್ತೀನಿ ನೋಡ್ರಿ. ಮಿಕ್ಕ ನಾನು ಈಗ ರೆಡಿ ಆಲತ್ತನ, ಶೂಸ್ ಹಾಕೊಲತ್ತನ ಸ್ಕೂಲಿಗೆ ಹೋಲಕ್ಕ. ಹೊಂಟ ನೋಡ್ರಿ ಸಾಬ್ ಅವನು. ಟಿಫಿನ ವಾಟರ್ ಬಾಟಲ್ ಎರಡು ಒಳಗೆ ಹಾಕೊಂಡಿದ್ದೀರ? ಆ ಏನು ಸಾವ್ಕಾಸ ಹೋಗು, ಚೌ ಚೌ ಮಾಡಬೇಡ ನೋಡೇನು ಹೇಳ್ತೀನಿ. ಹಾಂ, ಬಾಯ್. ಓ ಚಂದ ಖುಷಿರು ಖುಷಿರು, ಜಲ್ದಿ ಹೋಗು, ಚೌ ಚೌ ಮಾಡ್ಬಿಡು, ಒಂದು ಸೈಡ್ ನಿಂತು ಹೋಗಿ ನೋಡು. ಬಾಯ್ ಮಮ್ಮ. ನೋಡ್ರಿ ಈಗ ಇಷ್ಟು ಬಟ್ಟೆ ಹಾಕ್ಬಿಟ್ಟೇನಿ, ಅವೆರಡು ತಾರ್ ತುಂಬದ ಇಲ್ಲಿ ತಳಗೆ ಹಾಕಿನಿ, ಪ್ಲಸ್ ಅಂದ್ರೆ ಇದೊಂದು ತಾರ್ ತುಂಬದ ನೋಡ್ರಿ. ಈಗ ಇಷ್ಟು ಈಗ ನನ್ನ ಬಟ್ಟೆ ಎಲ್ಲ ಒಗ್ಯದ ಅದು ನೋಡ್ರಿ. ಇಲ್ಲಿ ನಿಂತ ಅಲ್ಲಿ ತನ ಬಟ್ಟಿನೇ ಬಟ್ಟಿ ಆಗ್ಯಾವ ನೋಡ್ರಿ, ನಮ್ಮೂನೇ ಬಟ್ಟೆ ಅವ ನೋಡ್ರಿ ಇಷ್ಟು. ನೋಡ್ರಿ ಈಗ ಚಂದನತ್ತ ಈಗ ಈ ಬಾಕ್ಸ್ನಾಗ ಹಾಕಿಟ್ಬಿಟ್ಟಿನಿ. ಈಗ ಚಂದ ಈಗ ಕಸ ಗುಡಿಸ್ಕೊಂಡ್ಬಿಡ್ತೀನಿ, ಆಮ್ಯಾಗ ಮನೆ ಒರೆಸಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ನಾ. ನೋಡ್ರಿ ಈಗ ಕಸನೂ ಗುಡಿಸ್ಕೊಂಡ್ಬಿಟ್ಟ, ಮನಿನೂ ಒರೆಸ್ಕೊಂಡ್ಬಿಟ್ಟ, ಮತ್ತಂದ್ರೆ ಮ್ಯಾಗಿನಿಂತ ಭಾಂಡೆನೂ ತೊಳ್ಕೊಂಬಿಟ್ಟಿನಿ, ಎಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಮತ್ತು ಇಲ್ಲಿ ಫ್ರಿಜ್ ಮ್ಯಾಗ ಇದ್ದಿದ್ದು ಎಲ್ಲ ಚಂದ ಒರೆಸ್ಕೊಂಡೆಲ್ಲ ತೆಗೆದು ನೀಟಾಗಿ ಇಟ್ಬಿಟ್ಟಿನಿ. ಮತ್ತು ಅವ್ರು ಬಂದಾಗ ಬಾಟಲ್ ಆ್ಯಸ್ it is ಇಟ್ಟೇ ಇಡ್ತಾರೆ. ಸೊ ಈ ಕಡೆನೂ ಎಲ್ಲ ಚಂದ ಒರೆಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈ ಕಡೆ ಬಟ್ಟೆನೂ ಎಲ್ಲ ಮಡ್ಚಿ ಮಾಡಿ ಎಲ್ಲ ಇಟ್ಬಿಟ್ಟಿನಿ ನೋಡ್ರಿ. ಈಗ ಭಾಂಡೆನೂ ತೊಳ್ಕೊಂಬಿಟ್ಟಿನಿ. ಬಿಸಿಲು ಅಂದ್ರೆ ಬಿಸಿಲು ಭಯಂಕರ ಅದ ನೋಡ್ರಿ. ನಾ ಜುಗಾಡ್ ಏನು ಮಾಡಿ ನೋಡ್ರಿ ಈಗ, ಯಾಕಂದ್ರೆ ಇಲ್ಲಿ ಇದು ಇಲ್ಲಲ್ಲ ಏನೂ ಇಡ್ಲಕ್ಕ. ಸೊ ಇವು ಬ್ರೆಡ್ ಇದ್ದುವಲ್ಲ, ಇದು ಬ್ರೆಡ್ ಕ್ರಮ್ಸ್ ಮಾಡೋ ಸಲುವಾಗಿ ಇಲ್ಲಿ ಇಟ್ಟಿನಿ. ಬಕ್ಕುಳು ಹಿಂಗೆ ಇದು ಆಲಕತ್ತಿದಕ್ಕೆ ಪುಡಿ ಮಾಡಿ ಇಟ್ಬಿಡ್ತೀನಿ ಈಗ.
ಕಟ್ಟಿನೂ ಎಲ್ಲ ಚಂದ ನೀಟಾಗಿ ತೊಳ್ಕೊಂಡಿನೆಲ್ಲ ಮಾಡೀನಿ. ಫಟಾಫಟ್ ಸ್ನಾನ ಮುಗಿಸ್ಕೊಂಡು ಆಯ್ತು, ದೇವ್ರಿಗೆ ದೀಪ ಅದು ಹಚ್ಬಿಡ್ತೇನೆ. ತೋ ಡೇಟಾದ ಏನು ಹಿಡಿದು ನಾ ಪೂಜಾನೇ ಮಾಡಿದ್ರೆ ಸಂತೋಷ ಅವರೇ ಮಾಡಕತ್ತೀರಿ ಬರೀ. ತೋ ಈಗ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಆಮ್ಯಾಗ ಸಿಗ್ತೀನಿ ನಾನು ನಿಮ್ಮ ಟೆಂಟೆ. ನೋಡ್ರಿ, ಈಗ ಚಂದನತ್ತೆ ಎಲ್ಲ ತೊಳ್ಕೊಂಡಿನಿ, ಆರತಿ ಪ್ಲೇಟ್ ಅದು ಎಲ್ಲ ತೊಳ್ಕೊಂಡಿನಿ, ಮತ್ತು ತೆಂಗು ಎಲ್ಲ ತೊಳ್ಕೊಂಡು ಈಗ ದೀಪ ಹಚ್ಚಿನಿ. ಈಗ ಎತ್ತಿ ಇಲ್ಲಿ ಮ್ಯಾಗ ಇಡ್ತೀನಿ, ಯಾಕಂದ್ರೆ ನನ್ನ ಕೈ ನಿಲ್ಕಲ್ಲ ಅಂತ ಕೇಸಿಂದ್ರೆ ಫಸ್ಟ್ ಇಲ್ಲಿ ಹಚ್ಚೆ ನಾ ಮ್ಯಾಗ ಇಟ್ಕೋತೀನಿ. ಈಗ ಅಗರಬತ್ತಿನೂ ಹಚ್ಕೋತೀನಿ ನೋಡ್ರಿ. ಈಗ ಪೂಜೆ ಮಾಡ್ಕೋತೀನಿ ನಾ. ಈಗ ನೋಡ್ರಿ, ನಾ ಎತ್ತಿ ಮ್ಯಾಗನೂ ಇಟ್ಟಿನಿ, ಮತ್ತಂದ್ರೆ ಈಗ ಅಗರಬತ್ತಿನೂ ಹಚ್ಕೊಂಡಿನಿ. ಈಗ ಪೂಜೆ ಮಾಡ್ಕೋತೀನಿ ರೀ ನಾ. ನೋಡ್ರಿ, ನಾ ಪೂಜಾನು ಮಾಡ್ಕೊಂಡು ಒಂದು ವಾರ ಆಯ್ತು, ನಾವು ಏನು ಪೂಜೆ ಅದು ಮಾಡಲಾಗಿದೆ. ಸಂತೋಷ ಅವರೇ ದೀಪ ಹಚ್ಚಿ ಹೋಗ್ಲಕತ್ತಿದ್ರು. ಸೊ ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿಲಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಪ್ಪ ತಂದೆ ಅಂತ ನಾನು ಬೇಡ್ಕೋತೀನಿ. ನೀವು ಭೀ ಬೇಡ್ಕೋರಿ, ನಮ್ಮ ಯೂಟ್ಯೂಬ್ ಚಾನಲ್ ಸರ ಚಂದ ಹೋಗ್ಲಿ ಅಂತ ನೀವು ಭೀ ಬೇಡ್ಕೋರಿ, ನಾನು ಬೇಡ್ಕೋತೀನಿ. ನಂದು ನೋಡ್ರಿ, ಈಗ ಪೂಜೆ ಅದು ಎಲ್ಲ ಮಾಡ್ಕೊಂಡು ಶಿಸ್ತನ್ನ ಕುಂತ್ಬಿಟ್ಟಿನಿ. ಗರ್ಮಿನೇ ಏನು ಭಯಂಕರ ಗರ್ಮಿ, ಮುಖ ಪೂರ ಪತ್ತ ಪತ್ತಾಗಿದೆ. ದಿನ ತೋರಿಸ್ಬೇಕಂತ ಕೇಸೇನ ತೋರಿಸ್ರಿ. ಫಸ್ಟ್ ಕೂತ್ಕೇಸ ಮುಖ ಒರೆಸ್ಕೊಂಡ ಪೂರ ಮೈ ಮೈ ಪೂರ ಪತ್ ಪತ್ ಅಂದ್ಬಿಟ್ಟದ ನೋಡ್ರಿ. ಒಂದು 2 ನಿಮಿಷದನ ಬರೀ ದೀಪ ಹಚ್ಚೋದನ, ಅಗರಬತ್ತಿ ಹಚ್ಚೋದನ ಫುಲ್ ಹಾಲತ್ ಖರಾಬ್ ಐತಿ ನೋಡ್ರಿ ನಂದೀಗ. ಫಸ್ಟ್ ಕೂಲರ್ ಹಚ್ಕೊಂಡು ಕೂಲರ್ ಮುಂದೆ ಕೂತು ಅಷ್ಟು ದಗದಾಗ ದಗದಾಗ ಅಲ್ಲಕತ್ತದ ನೋಡ್ರಿ. ದಿಲ್ಲಿ ಗರ್ಮಿ ಅಷ್ಟು ಭಯಂಕರ. ದಿಲ್ಲಿದಾಗ ಯಾರು ಇರ್ತಾರೆ ನೋಡ್ರಿ, ಅವರಿಗೆ ಗೊತ್ತಾಗ್ತದ. ಭಾಳ ಜನ ಕಮೆಂಟ್ನಾಗ ಹೇಳ್ತೀರ, ಅಕ್ಕಾರಿ ಶಾರ್ಟ್ಸ್ ಎಲ್ಲ ಯಾಕೆ ಹಾಯ್ಕೋತೇವೆ, ಎಲ್ಲ ಹಾಯ್ಕೋಬೇಡತ್ತ. ನಾ ಈಗಿನಿಂತೆ ಹಾಯ್ಕೊಲತ್ತೀರಿ. ನಾ ಸಣ್ಣಾಗಿದ್ದಾಗ ಹಿಡಿದು, ನಮ್ಮ ಮಮ್ಮಿ ನಮ್ಮ ಪಪ್ಪ ಮನ್ಯಾಗ ಇದ್ದಾಗ ಹಿಡಿದು ನಾ ಹಾಯ್ಕೊಲತ್ತೀನಿ. ನನಗೆ ರಾಟಿ ಅದ. ಅದ್ರಾಗ ಬೇರೆ ಸಂತೋಷ ಅವ್ರು ನಮ್ಮ ಮನೆಗೆ ಕಿರಾಯಿ ಇದ್ದಿರಲ್ರಿ. ಸೊ ಹಂಗಂತ ಕೇಸ್ ಅವ್ರು ಯಾವಾಗಿನ ಹಿಡಿದ್ರು ನಂಗೆ ನೋಡ್ಯಾರ, ಮಮ್ಮಿ ಪಪ್ಪ ಎಲ್ಲರೂ ನೋಡ್ಯಾರ ನಾ ಶಾರ್ಟ್ಸ್ ಹಾಯ್ಕೋತ. ನನಗೆ ಅದು ಕಾಮನ್ ಅದ. ನಂಗೆ ರಾಟಿ ಬಿದ್ದ ನಮ್ಮ ಮನ್ಯಾಗ ನನಗೆ ಯಾರು ಬ್ಯಾಡ ಅನ್ನಂಗಿಲ್ಲ. ಸ್ಪೆಷಲಿ ನಮ್ಮ ಅತ್ತಿ ನಮ್ಮ ಮಾಮನೇ ಅಂತಾರೆ, ಏನಕ್ಕಾಗಲ್ಲ, ಪರವಾಗಿಲ್ಲ, ನೀವು ಉಟ್ಕೋ, ಅಲ್ಲೆಲ್ಲ ಉಟ್ಕೋತಿಲ್ಲ. ಊರಾಗಷ್ಟೇ ಸ್ವಲ್ಪ ರಿಸ್ಟ್ರಿಕ್ಷನ್ ಅದ. ನಮ್ಮ ಮನೆಗೇನು ಬ್ಯಾಡ ಅನ್ನಂಗಿಲ್ಲ ನಮ್ಮ ಅತ್ತಿ ಮಾಮ. ಅದ ಸುಮ್ಮನೆ ಊರಾಗ ಚಂದ ಕಾಣಿಸಲ್ಲ, ಊರಾಗ ಅಷ್ಟೇ ನಾ ಹಾಯ್ಕೊಲ್ಲ. ಬಟ್ ನಾ ಇಲ್ಲಿ ಹಾಯ್ಕೋತೀನಿ, ಯಾಕಂದ್ರೆ ನನಗೆ ನಡೆಯಲ್ಲ. ನನಗೆ ಮೊದಲೇ BP thyroid ಅದ. ನನಗೆ ದಗ್ ದಗ ಅಂತಂದು ನಾ ಸತಿಗೆ ಹೋಗಂಗಿದ್ದೀನಿ ಮತ್ತು ಹಿಂಗೆ ಮಾಡೋ ಚಕ್ಕರ್ದಾಗತ್ತ. ಅದಕ್ಕೆ ಒಂದು ಲಿಮಿಟ್ ಅದ ರೀ. ಯಾರೇ ಇದ್ದಿರ ಮನ್ಯಾಗೆ ಅಂತಂದ್ರೆ ದೊಡ್ಡೋರು ಇದ್ರೆ ಜಾಸ್ತಿ ಹಾಯ್ಕೊಂಗಿಲ್ಲ. ನಾವು ನಾವು ಇಷ್ಟದ್ದೇ ಅಂದ್ರೆ ಹಾಯ್ಕೋತೀವಿ ನೋಡ್ರಿ, ಹಿಂಗದ. ನಂಗೆ ಗೊತ್ತಾ ವಿಡಿಯೋ ಎಲ್ಲರೂ ನೋಡ್ತಾರ ಅಂತ ಕೇಸಿನ, ಬಟ್ ಫಸ್ಟ್ ನಾನು ನನ್ನ ಕಂಫರ್ಟ್ ನೋಡ್ತೀನಿ ರೀ, ಆಮ್ಯಾಗ ಎಲ್ಲರದ್ದು ಕಂಫರ್ಟ್ ನೋಡ್ತೀನಿ ನೋಡ್ರಿ, ಹಿಂಗದ. ಯಾಕಂದ್ರೆ ಫಸ್ಟ್ ನಮ್ಮ ಹೆಲ್ತ್ನು ನೋಡ್ಕೋಬೇಕಲ್ರಿ. ಸೊ ಹಿಂಗದ. ನಮ್ಮ ಮನ್ಯಾಗ ಅಂತಾರೆ, ಫಸ್ಟ್ ನೀನು ನೀ ಆರಾಮ್ ಸೇರು, ಆಮ್ಯಾಗೆಲ್ಲ ನೋಡಂತಂತಾರೆ. ಮತ್ತು ಭಾಳ ಜನ ಕಮೆಂಟ್ನಾಗ ಇದನ್ನು ಅಲ್ಲತ್ತೀರಿ, ಕೆಲವೊಂದು ಜನ, ಭಾಳ ಜನ ಅಲ್ಲ, ಕೆಲವೊಂದು ಇಕ್ಕ ದುಕ್ಕ ಇಬ್ಬರು ಮೂರು ಮಂದಿಗೆ ಹಂಗೆ. ತೋ ತಿಂದು ತಿಂದು ಮಕ್ಕೋತಿ, ಮತ್ತು ತಿಂದು ತಿಂದು ಬಿದ್ದರೆ ಮತ್ತು ಧಮ್ಯಾಕ ಆಗಲತ್ತ. ತೋ ನಾ ಯಾರ ಅಪ್ಪಂದೇನು ಕೂಡ ತಿಲ್ಲಕತ್ತಿಲ್ರಿ, ಸ್ವಂತ ದುಡಿಲಿಕತ್ತೀವಿ, ಸ್ವಂತ ತಿಲ್ಲಕತ್ತೀವಿ. ಯಾರೇನು ಯಾರು ಹಂಗನ್ಯಾಗ ನಾವಿಲ್ಲ, ನಾವು ಯಾರು ಏನು ನಮ್ಗೇನು ಕೊಟ್ಟು ನಡ್ಸ್ಲಕತ್ತಿಲ್ಲ. ಸೊ ತಿಂದು ಧಮ್ ಆಗೋದು ಹಂಗದ ಅಂದ್ರೆ ನಮ್ಮ ಮನ್ಯಾಗ ಎಲ್ಲ ಕೆಲಸ ಬಂದು ಪ್ಲೀಸ್ ನೀವು ಮಾಡಿದ್ರೆ ಇನ್ನೂ ಭಾಳ ಒಳ್ಳೇದತ್ತ. ನನ್ನ ಪ್ರೀತಿ ಅಣ್ಣ ತಮ್ಮ ಅಕ್ಕ ತಂಗಿದವ್ರು ನನಗೆ ಭಾಳ ಖುಷಿ ಆಗ್ತದ. ಯಾಕಂದ್ರೆ ನೀವೇ ಬಂದು ಎಲ್ಲ ಕೆಲಸ ಮಾಡ್ತೀರ, ಏನ್ರೇ ಮಾಡ್ತೀನಿ, ಬರೀ ಉಣೋದು ತಿನ್ನೋದು ಮಕ್ಕೋತೀನಿ, ಹೌದಿಲ್ಲ? ಸೊ ನಂದು ಸಂತೋಷನ್ ರಿಲೇಷನ್ ಹೆಂಗದ ಅಂದ್ರೆ ಗಂಡ ಹೆಂಡತಿಗಿಂತ ಜಾಸ್ತಿ ಒಂದು ಫ್ರೆಂಡ್ಸ್ ರಿಶ್ತಾ ಅದ. ಅಂದ್ರೇನು, ಇಬ್ಬರು ಒಂಥರ ಫ್ರೆಂಡ್ ಏನು ಹೇಳಿ ನಿಮ್ಗೆ ಯಾಕೆ ಹೇಳಕತ್ತೀನಿ, ಸಂತೋಷ ನಂಗೆ ಹೇಳ್ಬೇಡ ಅಂದ ಅಂದ್ರೆ ಭೀ ಸುಮ್ಮನೆ ಹೇಳಕತ್ತೀನಿ. ನಮ್ಮ ಇಬ್ಬರು ನಡು ಹೊಂದಾಣಿಕೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಅದ. ಅದಕ್ಕೆ ನಾವು ಇಬ್ಬರು ಒಬ್ಬರು ಹಂಚ್ಕೊಂಡು ಕೆಲಸ ಮಾಡ್ಕೋತೀವಿ ನೋಡ್ರಿ. ಹಿಂಗದ. ನನಗೆ ಆರಾಮ್ ತಪ್ಪದಾಗ ಅವ್ರು ನೋಡ್ಕೋತಾರೆ, ಅವ್ರಿಗೆ ಆರಾಮ್ ತಪ್ಪದಾಗ ನಾನು ನೋಡ್ಕೋತೀನಿ. ನಮಗೆ ಒಬ್ರಿಗೊಬ್ರು ಬಿಟ್ಟು ಬೇರೆ ಯಾರಿಲ್ಲ. ನಿಮ್ಮಂಗೆ ಶಂಬರ್ ಮಂದಿ ನಮಗಿಲ್ಲ. ಅವ್ರು ಇವ್ರು ಬರ್ತಾರ, ನೋಡ್ತಾರ, ಮಾಡ್ತಾರ. ಯಾಕೆ ನಾವು ಇರೋದೇ ನಾವು ನಾಲ್ಕೇ ಜನ ಇಲ್ಲಿ. ತೋ ನಾವು ನಮಗೆ, ನಾವು ಅವ್ರಿಗೆ ಹಿಂಗಿದ್ದೀವಿ ನೋಡ್ರಿ. ಅಗರ್ಸೆ ನನ್ನ ಮಾತಿನಿಂದ ಅಗರ್ ಯಾರ ಮನ್ಸಿರೋ ಹರ್ಟ್ ಆಗೈತೆ ಅಂದ್ರೆ ಸಾರಿ. ಯಾರು ನನಗೆ ಕಮೆಂಟ್ ಹಾಕಿರಲ್ಲ, ಇದು ಓನ್ಲಿ ಅವ್ರಿಗೋಸ್ಕರ. ನೀವು ಕಮೆಂಟ್ಗಳ ಮ್ಯಾಗ ಯಾಕೆ ರಿಯಾಕ್ಷನ್ ಮಾಡ್ತೀನಿ, ಯಾಕೆ ರಿಯಾಕ್ಷನ್ ಮಾಡ್ತೀನಿ ಅಂದ್ರೆ ಇವ್ರಿಗೆ ಹೀಗೆ ಚೂಟ್ಬೇಕು. ಹೀಗೆ ಚೂಟ್ಲಿಲ್ಲ ಅಂದ್ರೆ ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರೆ. ಅವೆಲ್ಲ ನನಗೆ ಬೇಕಾಗಿಲ್ಲ. ನನಗೇನು ಯೂಟ್ಯೂಬ್ನಿಂದ ದೊಡ್ಡದೇನು ರೊಕ್ಕ ಸಿಗ್ಲಕತ್ತಿಲ್ಲ, ತೋ ನಾ ಯಾಕೆ ಅನ್ನಿಸ್ಕೊಂಡು ಕುಂದಿರ್ಬೇಕು, ಹೌದಿಲ್ಲ? ನಾ ಟೆನ್ಷನ್ ತಗೋಂಗಿಲ್ಲ ನೋಡ್ರಿ. ಹಿಂಗದ. ಬರ್ರಿ, ಮುಂದಿನ ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಬ್ಯಾಳಿ ಸಾರು ಮಾಡ್ಬೇಕಲ್ಲತ್ತೀನಿ. ಅವ್ರಿಬ್ರು ಬಂದ್ಬೇಕ ಚಪಾತಿ ಮಾಡಂದ್ರೆ ಮಾಡ್ತೀನಿ, ಇಲ್ಲಂದ್ರೆ ರೈಸ್ ಅದ. ನೋಡಮ್ರಿ, ಅವ್ರಿಬ್ರು ಅಣ್ಣದವ್ರು ಫಸ್ಟ್ ಬರಲಿ, ಮತ್ತು ನೀವು ಹಿಂಗೆ ಆಮೇಲೆ ಸಿಗ್ತೀನಿ ನಾ. ನೋಡ್ರಿ ಈಗ ಮೌಸಮ್ ಹಂಗೈತೆ ನೋಡ್ರಿ. ಫುಲ್ ಮಾಡನ್ ಮಾಡಿ ತುಂಬ್ಕೊಂಡು ಕೂತದ ನೋಡ್ರಿ. ಈಗ ಖರಾಗ್ ಆಗ್ಯದ ನೋಡ್ರಿ ಪೂರಾ. ಈಗ ನೀವು ಬಟ್ಟೆ ತೆಗಿಲಿ ಏನು ಮಾಡಲಿ ಅಲ್ಲಕತ್ತೀನಿ, ತೆಗಿಲಿ ಬ್ಯಾಡ ಅಲ್ಲತ್ತೀನಿ. ಚಿಟಿ ಚಿಟಿ ಮಳೆ ಬಂದಾಗ ತೆಗಿಲಿ ಅನ್ನಲತ್ತೀನಿ. ಪಾರ್ಗೋ ಬರೋ ಟೈಮ್ ಆಗ್ಯದ. ಮೌಸಮ್ ನೋಡಿದ್ರೆ ಹಿಂಗೆ ಚಿಟಿ ಚಿಟಿ ಮಳಿ ಏನಾಗ ಹೊಂಟತ್ತೆ ನೋಡ್ರಿ. ಈಗ ನೀವು ಧ್ಯಾನ ಕೊಟ್ಟು ನೋಡ್ರಿ, ಈಗ ಚಿಟಿ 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 ಈಗ ಹೊಂಟತ್ ನೋಡ್ರಿ ಈಗ ಮಳಿ. ಈಗ ವಿಡಿಯೋದಾಗ ಧ್ಯಾನ ಕೊಟ್ರಿ ನೋಡ್ರಿ ನೀವೀಗ. ಈಗ ಈಗ ಮಳಿ ಜಾಸ್ತಿ ಆಗ್ಲಕತ್ತೈತಿ ಈಗ ಫುಲ್ ಅನ್ನತ್ತ. ಈಗ ಇಷ್ಟು ತೊಯ್ಲಕತ್ತೈತಿ ಈಗ. ಚಿಕ್ಕಣ್ಣ ಮಿಕ್ಕಣ್ಣ ಬರೋರರ. ಮಳೆ ಬರ್ಲಕ್ಕೆ ಶುರು ಆಯ್ತು. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ ಮಸ್ತ್ ಅನ್ನತ್ತ ಮಳಿ ಹೊಂಟದ ಹೊರಗ. ಸ್ವಲ್ಪ ಚಟ್ಪಟ ಎಕ್ದಮ ಚುಡುವ ತಿನ್ನಮಂದ್ ಬರ್ರಿ. ಟೇಸ್ಟಿ ಟೇಸ್ಟಿ ಆದಂತ ಎಕ್ದಮ್ ಮಸ್ತ್ ಖಾರ ಖಾರ ಬರ್ರಿ ತಿನ್ನಮ್ ಎಲ್ಲರೂ ಕಲ್ತ್. ಅಬ್ನು ಬಂದ ನೋಡ್ರಿ ಈಗ. ಏಯ್ ಬ್ಯಾಗ ಬ್ಯಾಗ ನೋಡ್ರಿ, ಅವ್ರು ಆಟ ಆಡೋದ್ ನೋಡ್ರಾಗ. ಆರಾಮ್ಸೆ.
ನೋಡ್ರಿ ಗೈಸ್, ಈಗ ನಾವು ಮಳೆಗೆ ಬಂದಿದ್ವಿ. ಶಿವನಾಗ ಟಾಯ್ ತೆಗೆದಿದ್ದದು ಬೊಮ್ಮೆ ತಗ್ಲಿಕತ್ತ ನೋಡ್ರಿ. Thank you aunty.
Okay, welcome. ಈಗ ಅವ್ರಿಬ್ರು ಸ್ವಲ್ಪ ಇನ್ನ ಮಳೆ ಆಗಲ್ ತಳಗ ಆಡ್ತಾರ, ಆಡಕ್ ಬಿಡೋದ್. ನಾನು ಸುಮ್ ಕೂತೀನಿ. इधर ही खेलना, उधर इधर मत जाना, ठीक है? चलो ठीक है, इधर ही खेलो। मैं इधर से देख रही तुम दोनों को, उधर इधर मत जाना, बिल्कुल मस्ती मत करना। ಅವ್ರಿಬ್ರು ನೋಡ್ರಿ ಎಷ್ಟು. फिर से करो, फिर से करो. ಏ ಮಿಕ್ಕು, ಮಿಕ್ಕು, ಹಂಗೆಲ್ಲ ಮಾಡಬಾರ್ದು ಮಮ್ಮ.
ಅವ್ರು ಎಷ್ಟೊಂದು ಆಡ್ಲತ್ತಾರ ಇಬ್ರು ಕಲ್ತೇಸಿನ, ಫುಲ್ ಎಂಜಾಯ್ ಮಾಡ್ಲತ್ತಾರ. ಹಾಯ್ ಗಾಯ್ಸ್, आंटी के वीडियो को लाइक करो, शेयर करो ಅಂತ. ಮಿಕ್ಕು ನೋಡ್ರಿ ಈಗ ಇಷ್ಟು ಬುಕ್ಸ್ ತೊಗೊಂಡು ಹೊಂಟಾನ. ನಮಗೆ ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳ್ಯಾರ ವಾಟರ್ ಪ್ರೂಫ್ ಅದ ಬುಕ್, ಹಂಗದ ಹಿಂಗದ ಕೇಸ. ಏನು ವಾಟರ್ ಪ್ರೂಫ್ ಇಲ್ಲ ನೋಡ್ರಿ ಈಗ. ಪೂರಾ ಈಗ ಇಷ್ಟು ತೊಯ್ದು ತೊಯ್ದು ಹೋಗ್ಯಾವ ನೋಡ್ರಿ ಈಗ ಇಷ್ಟು ಬುಕ್ ಈಗ ಅವನೀಗ. ಕೇಳಿ ನೋಡ್ರಿ ಈಗ ಇಷ್ಟು ಬುಕ್ಸ್ ತೊಯ್ದು ಹೋಗ್ಯಾವ ನೋಡ್ರಿ ಈಗ. ಕೂಡಿ ಇವಕ್ಕೆಲ್ಲ ಒಣಗ್ಸಿವಕ್ಕಿಲ್ಲ. ಎಷ್ಟು ಸಲ ಅಂದಿ ನನಗೆ ಬ್ಯಾಗ್ ತೆಗೆದ್ರೆ ಆಡ್ರು ಅಂದ್ರೆ ಇಲ್ಲ. ಈಗ ಕೇಳಿ ನೋಡ್ರಿ ಈಗ. ಬರ್ದಿ ಮೇರಾ ಪರಿಚಯ ನೀನು? ಹಾಂ, ಬರ್ದಿ ಮೇರಾ ಪರಿಚಯ? ಹಾಂ, ಹೇಳು, ಏನೇನು ಬರ್ದಿದ್ಯ?
मेरा नाम आशीष है।
जोर से ಹೇಳು.
मेरा नाम आशीष है, मैं एक लड़का हूँ। मेरी कक्षा 4वीं है। मेरे विद्यालय का नाम स्टाफ पब्लिक स्कूल है। मेरे पिता का नाम संतोष है। मेरे माता का नाम अंबिका है। यहाँ बदल है।
ಮುಂದಿನ ಬರಿ, ನೆನಪು ಮಾಡ್ಕೊ. मैं बड़ा होके ये बनना चाहता हूँ। क्या बनना चाहता है तू बड़ा होके, वो लिख।
बोलूंगा तब मारोगे।
वैसे भी मारूंगी। लिख, लिख, अच्छे से लिख।
ಈಗ ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ರೊಟ್ಟಿ ಮಾಡ್ಲತ್ತಾರ ನೋಡ್ರಿ.
ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿ ಫುಲ್ಕೆ ಮಾಡತ್ತೀನಿ. ಮಳಿ ಒಂದು ಹೊಂಟದಲ್ರಿ, ಅದಕ್ಕೆ ಬ್ಯಾಡ ಸುಮ್ಮನೆ ಅನ್ನ ಉಣ್ತೀರಂದ್ರೆ ಉಣಲಕ್ಕವರು. ಅಂದ್ರೆ ಬಿ ಈಗ ಸುಮ್ಮ ಬಿಸಿ ಬಿಸಿಗ ಫುಲ್ಕೆ ಮಾಡತ್ತೀನಿ ನೋಡ್ರಿ ಇಬ್ರು ಸಾಬರ್ಗೋಸ್ಕರ. ನೋಡಿ ಎಷ್ಟೊಂದು ಅಲತ್ತ ಫುಲ್ಕೆ ರೆಡಿ. ನೋಡ್ರಿ ಈಗ ಬ್ಯಾಳಿ ಸಾರು ಮಾಡ್ಕೊಲತ್ತೀನಿ. ಬೆಳಗ್ಗೆ ಏನು ಮಾಡ್ಕೊಂಡಿದ್ದು ಕುದಿಸ್ಕೊಂಡಿದ್ದಲ್ರಿ, ಅದಕ್ಕೆ ಹಿಂಗೆ ಇಟ್ಟಿದ. ಅದ್ರ ಸಲುವಾಗಿ ನಾನು ಸಾಸ್ವಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಎಲ್ಲ ತೊಗೊಂಡಿನಿ. ಖಾರ, ಉಪ್ಪು, ಅರಿಶಿಣ ಎಲ್ಲ ಇದ್ರಾಗ ಈಗ ಹಾಯ್ಕೋತೀನಿ. ಈಗ ಎಣ್ಣೆನೂ ಗರಂ ಮಾಡಕ್ಕೆ ಇಟ್ಟಿ ನೋಡ್ರಿ. ಇದ್ರಾಗ ಈಗ ನಾ ಏನು ಹಾಯ್ಕೋತೀನಿ ಅಂದ್ರೆ ನಿಮ್ಗೂ ಗೊತ್ತಿದ್ದಿರ್ಬೇಕು, ಅಂದ್ರೆ ಭೀ ಸುಮ್ಮ ಹೇಳಕತ್ತೀನಿ ರೀ. ಬ್ಯಾಳಿ ಯಾರಿಗೆ ಮಾಡಕ್ಕೆ ಬರಲ್ಲ ಹೇಳೋಣ. ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ಲತ್ತೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಆಲ್ರೆಡಿ ಪೈಲಾನು ಹಾಕೀನಿ. ಮತ್ತಂದ್ರೆ ಖಾರದ ಪುಡಿ. ಭಾಳ ಸಿಂಪಲಾಗಿ ಮಾಡ್ತೀನಿ ನೋಡ್ರಿ, ನಾ ಜಾಸ್ತಿ ಏನು ಹಾಕಿಲ್ಲ. ಇದ್ರಾಗ ನಾ ಈ ಚಮಚ ನಿಂತ ಒಂದು 4 ಚಮಚ ಹಾಕ್ಲಕತ್ತೀನಿ ನೋಡ್ರಿ ಖಾರದ ಪುಡಿ. ಇದಕ್ಕೆ ಈಗ ಇಷ್ಟಕ್ಕೆ ಈಗ ಕಲಸ್ಕೊತೀನಿ. ಫಸ್ಟ್ ಈಗ ಪಾಣೆ ಮಾಡ್ಕೊತೀನಿ ರೀ. ಇದ್ರಾಗ ಎಣ್ಣೆ ಮಸ್ತ್ ಕಾಯ್ದದ ಇದು ಈಗ ಭಾರಿ ಚಂದ. ಈಗ ಇದು ಪಾಣೆ ಹಾಕೋತೀನಿ. ಇನ್ನಾಗಳ ಎಷ್ಟು ಚಂದ ಮಳೆ ಹೊಂಟಿತ್ತು ನೋಡ್ರಿ, ಈಗ ಅಷ್ಟೇ ಚಂದ ವಾಪಸ್ಸೇ ಬಿಸಿಲು ಬಂದದ ನೋಡ್ರಿ. ಡೆಲ್ಲಿ ಮಳಿ ಚಳಿ ಗಾಳಿ ಹೇಳಕ್ಕೆ ಬರಲ್ರಿ, ಏನೂ ಹೇಳಪ್ಲೇನೆ ಇಲ್ರಿ, ಹಂಗದ ನೋಡ್ರಿ. ನಿಜ ಫ್ರೈ ಆಗಲಿ, ಇದಕ್ಕೀಗ ಕಲಸ್ಕೊತೀನಿ. ಇದೇನ್ರಿ ಇದು? ಇದು ಈ ಕಡೆ ಮಾಡತನ ಈ ಕಡೆ ಹೊತ್ತೆ ಹೋಯ್ತಲ್ಲ, ಗ್ಯಾಸ್ ಫುಲ್ ಸ್ಪೀಡ್ ಇಟ್ಟಂಗೆ ಕಾಣಿಸ್ತೀನಿ.
ಮಸ್ತ್ ಐತ್ ನೋಡ್ರಿ ಪಲ್ಯ ರೆಡಿ. ನೋಡ್ರಿ ಈಗ ಹೊಡ್ಲಿಕತ್ತನು ಬಂದ್ರಪ್ಲೇನಿ. ಹಾಂ, ಸ್ಪೆಷಲ್ ಏನದ ಇವತ್ತ? ಹಬ್ಬ ಅದ. ನಿಮ್ಮಿಬ್ಬರಿಗೆ ಹೊಡೆದ್ರ ಹಬ್ಬನೇ ಅಲ್ಲ. ಹಿಂಗದ ತೋ. ಅದು ಏನಿರ್ ಬೆಲ್ಟ್ ಅದು ಎಲ್ಲಿ ತಕ್ಕೋತೆ ಬರ್ತೇ ನೀರು ರೋಡ್ ಮ್ಯಾಗ ಬರಾಗ ಎಲ್ಲ. ಚಲೋ, ಬ್ಯಾಗ್ ಅದು ತೆಗಿ. ಹುಣ್ಚಿಕಾಯಿನೂ ನೆನೆ ಇಟ್ಟಿದ್ದೆ. ಈಗ ಹುಣ್ಚಿಕಾಯಿ ನೀರು ಇದ್ರಾಗ ಹಾಯ್ಕೋತೀನಿ. ಈಗ ಬ್ಯಾಳಿ ಸಾರಿಗೆ ಮಸ್ತ್ ಅನ್ನತ್ತ ರೆಡಿ ಆತ. ಒಂದ್ ಎರಡು ಕುದಿ ಬರ್ಲಿ, ಬಂದ್ ಮಾಡ್ಬಿಡ್ತೀನಿ. ಈಗ ಸಾರು ರೆಡಿ ಆಗ್ಲಕತ್ತದ. ಈಗ ಸಾರ್ನಾಗ ಕುದಿ ಹೊಂಟ ಚಂದನತ್ತ. ಮತ್ತು ಇಲ್ಲಿ ರೈಸ್ ಇಟ್ಟೀನಿ, ಮತ್ತಂದ್ರೆ ಇಲ್ಲಿ ಚಪಾತಿ ಇಟ್ಟೀನಿ ನೋಡ್ರಿ. ಗರಂ ಇರ್ತಾವ ಹಿಂಗೆ ಅಂತ ಕೇಸಿನ. ಇವ್ರು ಇಬ್ರದ್ದು ಸಾಬರ್ ಚಾವು ಅಂದ್ರೆ ಚಾವು ನೋಡ್ದ. ಇದಕ್ಕೆ ಒಂದೆರಡು ಕುದಿ ಬರ್ಲಿ ಅನ್ಕತನ. ಈಗ ಚಿಕ್ಕಣ್ಣ ಸ್ನಾನ ಆಗ್ತದ. ಆಮ್ಯಾಗ ಮೂರು ಮಂದಿ ಕಲ್ತು ಊಟ ಮಾಡ್ತೀವಿ ನೋಡ್ರಿ. ಚಪಾತಿ ರೆಡಿ ಆಗ್ಯದ. ಮತ್ತಂದ್ರೆ ರಾತ್ರಿ ಕುಂಬಳಕಾಯಿ ಪಲ್ಯ ಇನ್ನೊಂದು ಸ್ವಲ್ಪ ಉಳ್ದದ. ಮತ್ತಂದ್ರೆ ಈಗ ಬಿಸಿ ಸಾರು ಮಾಡ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ರೈಸ್ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ಮಂತ. ಬರ್ರಿ ಊಟ ಮಾಡಮ್ ಎಲ್ಲರೂ. ನಮ್ಮಿಬ್ರು ಸಾಬರ್ನು ಊಟ ಮಾಡಕತ್ತಾರ. ನಾನು ಅದೇ ಬ್ಯಾಳಿದಾಗ ಸ್ವಲ್ಪ ಮೊಸರಿತ್ತು ಹಾಕೊಂಡ್ಬಿಟ್ಟ ಇದೇ ಊಟ ಮಾಡ್ಬೇಕಂತ ಕೇಸಿನ. ಇವ್ರಿಬ್ರದ್ದು ಊಟ ನೋಡ ಹೆಂಗಾಗ್ಯದ ಮಮ್ಮ? ಹಾಂ, ಚಿಕ್ಕಿಗೆ ಭಾಳ ಇಷ್ಟ ರೀ ಇದು ಎಲ್ಲ. ಹಿಂಗಂದ್ರೆ ಬ್ಯಾಳಿ ಸಾರ ಅಂಥವೆಲ್ಲ ಅಂದ್ರೆ ಅವನಿಗೆ ಭಾಳ ಇಷ್ಟ ಅವನಿಗೆ. ಬಟ್ಟೆ ನೋಡ್ರಿ, ಮನೆ ತುಂಬ ಬಟ್ಟಿ ಬಟ್ಟಿ ಆಗ್ಯಾವ. ಮಳಿ ಬರೋ ಕಾಲಾಗ ಎಲ್ಲ ಕಡೆಗೆ ಒಣಗ್ಸೀನಿ. ಚಲೋ, ಈಗ ಬಡ ಬಡ ಊಟ ಮಾಡ್ರಿ ನೀವು. ಊಟ ಮಾಡ್ರಿ ಜಲ್ದಿ. ಹಾಂ ಹಾಂ.
मुझे पता था बारिश आएगी, इसलिए मैंने वाटर प्रूफ बैग लिया।
ಏ ಬೆಟ್ಟ, ವಾಟರ್ ಪ್ರೂಫ್ ಬ್ಯಾಗ್ ಅದಾರ. ಊಟ ಮಾಡ್ರ, ಊಟ ಮಾಡ್ರಿ ಇಬ್ರು ಚಂದನತ್ತ. ಇಬ್ರು ನೀರಿಗೆ ಕುಡ್ಲಿತ್ತಾರ ಈಗ. ಸಾವ್ಕಾಸ್ ಕುಡಿ, ಸಾವ್ಕಾಸ್ ಕುಡಿ, ಆಮೇಲೆ ಕುಡಿ, ಸಾವ್ಕಾಸ್ ಕುಡಿ. ಹೈಕೊಂಡ್ರಿ ಇಬ್ರು ಇಷ್ಟು ಎಲ್ಲ. ಹಾಂ, ಆಮಿಕು ಇಷ್ಟು ಹೈಕೊಂಡು ಹೈಕೊಂಬಮ್ಮ. ಈಗ ನೋಡ್ರಿ, ಇಬ್ರು ಸಾಬರ್ ಈಗ ಟ್ಯೂಷನ್ಗೆ ಹೊಂಟಾರ. ಸಾವ್ಕಾಸ ನೀನು ಹೈಕೊಂಬಮ್ಮ. ಏನೈತಿ ಈಗ? ಸಾವ್ಕಾಸ್ ಹೋರಿ, ಒಂದ್ ಕಡೆ ನಿಂತು ಅವ್ರು ಚಾವ್ ಮಾಡ್ಬೇಡ್ರಿ ಏನು ಹೇಳ್ತೀನಿ. ಹಾಂ, ನಾಳೆ ಟೆಸ್ಟ್ದೆಲ್ಲ ಪ್ರಿಪೇರ್ ಮಾಡ್ಕೊಂಡು ನೋಡು. ಹಾಂ ಚಿಕ್ಕ, ಕೇಳು ಕೇಳು, ದೀದಿಗೆ ಹೇಳು, ನಾಳೆಗೆ ಒಂದು ಟೆಸ್ಟ್ ಮೂರು ಅಂತ, ಇಂಗ್ಲೀಷ್, ಹಿಂದಿ, ಮ್ಯಾಥ್ ಅಂತ. ಓಕೆನಾ? ಬಾಯ್.
ನೋಡ್ರಿ ಗಾಯ್ಸ್, ಈಗ ನಾವು ಟ್ಯೂಷನ್ ಬಂದೀವಿ. ಇಲ್ಲಿ ಮಮ್ಮಿ ಬಟ್ಟಿ ಒಗ್ಲಿತಾಳ.
ಇವ್ರು ಹೋದ್ವಾಗ ವಾಪಸ್ಸೇ ಮಕ್ಕೊಂಬಿಟ್ಟಿದ್ರಿ ನಾ. ಮತ್ತೆ ಇನ್ನ ಈಗ ಎದಕ್ಕೆ ನೋಡ್ರಿ, ಈಗ ಬಟ್ಟೆ ಒಗಿಲಿಕತ್ತೀನಿ. ಇನ್ನೊಂದಿಷ್ಟು ಇವ್ರ ಸ್ಕೂಲ್ ಯೂನಿಫಾರ್ಮ್ ನಾನು ನೆನಪೇ ಹಾರ್ಬಿಟ್ಟಿದೆ. ತೋ ಒಗಿಲಿಕತ್ತೀನಿ ನೋಡ್ರಿ ಕೂತ್ ಕೇಸಿ.
ಇಲ್ಲಿ ಅಣ್ಣ ಕಸ ಗುಡಿಸ್ಲಕತ್ತ ನೋಡ್ರಿ.
ನೋಡ್ರಿ, ಈಗ ಮಷಿನ್ದಾಗ ಬಟ್ಟೆ ಹಾಕ್ಲಕತ್ತೀನಿ. ಯಾಕಂದ್ರೆ ಇವು ಇನ್ನಾಗಲೇ ಸಂಜೆಗೆ ಒಗ್ದಿ ಬಟ್ಟೆ ಅವ. ಇಷ್ಟು ಬಟ್ಟೆ ಹಾಕಿ ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ಕೊತೀನಿ ನೋಡಿ. ಬಟ್ಟೆ ಒಗ್ಯಾದ ಐತಿ ಈಗ. ಇನ್ನು ಸಾಬರ್ ಬರಬೇಕು, ನೋಡಮ್ರಿ ನಾ ಏನೇನು ಆಗ್ತದೆ ಏನೇನಿಲ್ಲ. ಚಪಾತಿ ಅದು ಏನೋ ಮಾಡಬೇಕು.
ಅವರಿಬ್ಬರದು ಫುಲ್ ಹಂಗೆ ಚೌ ಮಾಡೋದು ನಡ್ದದ ನೋಡ್ರಿ. ನಮ್ಮ ಅಣ್ಣದವ್ರೀಗ ಇಬ್ರು ಓದ್ಕೋತ ಕೂತಾರ. ನಾ ಬಟ್ಟೆ ಒಗದು ಬರತನ ಚಂದನತ್ತ ತಿಂದು ಉಂಡು ಫುಲ್ ತೇಗ್ಯಾಡಿ ಆಟ ಆಡಿ ಓದ್ಕೋತ ಕೂತಾರ ನೋಡ್ರಿ.
दशा के नाम
ಜಸ್ಟ್ ನಾನು ಈಗ ಅಷ್ಟು ಇವಿಸ್ ಬಟ್ಟೆ ಇದ್ದು ಮತ್ತು ವಾಪಸ್ ಇವಿಸ್ ಬಟ್ಟೆ ಒಕ್ಕೊಂಡ ಮತ್ತು ಕೈಕಾಲು ಮುಖ ತಕೊಂಡ ನನಗೂ ಫುಲ್ ಆಲಸ್ ಆಲಸ್ ಆದಂಗೆ ಆಲತ್ತಿನ. ಬ್ಯಾಳಿ ಸಾರನು ಗರಂ ಮಾಡಕ್ಕೆ ಇಟ್ಟೀನಿ. ತೋ ಈಗ ಇಬ್ರು ಅಣ್ಣದವ್ರೀಗ ಓದ್ಕೋತ ಕೂತಾರ. ಚಿಕನ್ ಏನು ಮಾಡತ್ತಿದ್ ಮಮ್ಮ?
संज्ञा।
ಆ?
संज्ञा, संज्ञा।
ಸಂಗ್ಯಾ.
संज्ञा के तीन भेद होते हैं।
ಹಿಂದಿ ಹಿಂದಿ ಮಾಡ್ಲಿ.
ನೀ ಏನು ಮಾಡತ್ತಿ?
मैं भी हिंदी में।
ನೀ ಏನು ಮಾಡತ್ತಿ ಹಿಂದಿ?
मेरा परिचय।
ಮೇರಾ ಪರಿಚಯ.
कम से कम 5।
ನಾಳೆ ಟೆಸ್ಟ್.
ಜಲ್ದಿ ಜಲ್ದಿ ಮಾಡ್ಕೊ.
ಇವತ್ತು ಸರ್ ಚೆಕ್ ಮಾಡ್ಯಾರ, ನಂಗೆ ಗೊತ್ತಿಲ್ಲ. ನಾ ಚೆಕ್ ಮಾಡ್ಯಾರ, ಕಾಪಿ ಬಂದ್ ಮಾಡಿ ಉತ್ತಮ ಉತ್ತಮ ಕೊಡ್ತಾರೆ.
Very good. ಚಲೋ, ಈಗ ಜಲ್ದಿ ಜಲ್ದಿ ಇಬ್ರು ಮಾಡ್ರಿ ಕೆಲಸ.
ಅಮ್ಮ ಸುನೋ, SST में गुड, मैथ्स में गुड, हिंदी में गुड।
ಹಾ, ಸರಿ ಸರಿ ಸರಿ, ಜಲ್ದಿ ಜಲ್ದಿ ಮಾಡ್ರಿ.
अच्छा।
ಮಾಡ್ರಿ ಇಬ್ರು, ಜಲ್ದಿ ಜಲ್ದಿ ಕೆಲಸ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತ ನೋಡ್ರಿ.
ಬ್ಯಾಳಿ ಸಾರನು ಗರಂ ಮಾಡ್ಕೊಂಡಿನಿ, ಫುಲ್ಕೆ ಮಾಡತ್ತೀನಿ. ಸಂತೋಷ್ ಅವ್ರನ್ನು ಹೊಂಟಾರಂತ. ಅವ್ರು ಬಂದ್ಬೇಕು ಎಲ್ಲರೂ ಕಲ್ಕೆಸಿನ ಈಗ ಊಟ ಮಾಡ್ಬೇಕು ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ನಡ್ದದ ನೋಡ್ರಿ. ಬಾರಿ ಎಲ್ಲರೂ ಕಲ್ತು ಊಟ ಮಾಡಮ ಅಂತ. ಅದ್ರ ಬೇರೆ ಫ್ಯಾನ್ನು ಹಚ್ಕೊಂಡಿನಿ ನಾ ಕೆಳಗೆ ಈಗ.
ಎಲ್ಲಿ ಅದ ನೋಡ್ರಿ ಫ್ಯಾನ್.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಈಗ ಪಪ್ಪ ಬಂದರು. ಪಪ್ಪ ಅಲ್ಲಿ, ಮಮ್ಮಿ ಪಾಂಡೆ ತೆಗೆದಾಳ, ಇಲ್ಲಿ ಅಣ್ಣ ನೀರು ಕುಡ್ಲಿತ್ತಾನ, ಇಲ್ಲಿ ಪಪ್ಪಾರ ಆ್ಯಂಡ್ ಈ ಕಡೆ ನಿಂದ್ರಿ. ಇಲ್ಲಿ ನಾ ಇದ್ದೀನಿ ಕ್ಯಾಮ್ರಾಮ್ಯಾನ್.
ಊಟ ಮಾಡಮ್ಮಿ. ಈಗ ನಮ್ಮ ಸಂಜೆ ಊಟ ಅದ ನೋಡ್ರಿ. ಮಸ್ತನತ್ತಾಗ ಬ್ಯಾಳಿ ಸಾರು ಮಧ್ಯಾಹ್ನ ಮಾಡಿದಲ್ಲ, ಅದೇ ಅದ. ಸಂತೋಷ ಮಾಡಬೇಡಿ ಇರ್ಲಾಕ ಬೇರೆ ಪಲ್ಯ ಅಂದ್ರು ಇದೇ ಉಣ್ತೀವಂದ್ರು. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ, ಬಿಸಿ ಚಪಾತಿ ಮಾಡ್ಕೊಂಡಿನಿ, ಮತ್ತಂದ್ರೆ ರೈಸ. ಬರೆಲ್ಲವ್ರು ಕಲ್ತ್ ಕೇಸಿಂದ್ರ ಊಟ ಮಾಡಮ್ಮಂತ.
ನೋಡ್ರಿ, ಊಟ ನಡ್ದ ನಮ್ದು 4 ಮಂದಿದು.
ಬರ್ರಿ ಎಲ್ಲರೂ ಊಟ ಮಾಡಮ್ಮಿ.
ಊರನ್ ಬ್ಯಾಳಿ ಮಾಡ್ರಿ.
ಊರನ್ ಬ್ಯಾಳಿ ಅಂತ ನೋಡ್ರಿ. ನಾಳೆ ಒಂದ್ ಚಪಾತಿ ಸ್ವಲ್ಪ ರೈಸ್ ಉಣ್ತೀನಿ. ಎಷ್ಟು ಕಮ್ಮಿ ಯಾ ಎಲ್ಲರೂ ಹೇಳ್ತಾರೆ ಶ್ರೀನಾ, ತಿಂದ್ ತಿಂದ್ ಧಮ್ಮಾಗಿನ ಶ್ರೀನಾ.
ಯಾರು ತಿನ್ಸಾರತ್ತ?
ತಿಂದಿ ಧಮಾಲ, ತಿಂದಿ ಮಕ್ಕೋತಿ ಧಮಾಲಾರ್ದೆ ಏನಾತೀನಿ ಅಂತ.
ಮಾಡಲ್ಲ.
ಅವ್ರು ತಲೆ ಕೆಡಿಸ್ಬೇಡ, ಹಂಗೆ ಒದ್ರಾಡ್ತಾರ ಅವರು. ಬರೀ ಊಟ ಮಾಡಮ್ಮ, ಶಿಸ್ತದೆ. ನಮ್ಮ ಆಗ್ಯದಂತ ಈಗ ಇಲ್ಲಿ ತೊಳ್ಯಾಕ ಕಾರ್ಯಕ್ರಮ ಮಾಡೋದ ಬಾಂಡೆ ಗಿಂಡೆ.
ಬಾಂಡೆ ಅದು ತೊಳೆದು ಮಕ್ಕೊಂಡಂದ್ರೆ ಮುಂಜಾನೆ ನನಗೆ ಪ್ರಾಬ್ಲಮ್ ಆಗಲ್ಲ ರೀ. ಸೊ ಅದಕ್ಕೋಸ್ಕರ. ಸೊ ಎಲ್ಲರಿಗೂ ಇಷ್ಟ ವಿಡಿಯೋ ಇಷ್ಟ ಐತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ತೋರಿಸಿ ಹೇಳ್ಕೊತ ಈ ಬ್ಲಾಗಿಗೆ ಈಗ ನಾವು ಏನು ಮಾಡಕತ್ತೀವಿ ನೋಡ್ರಿ. ಇವ್ ಬಾಂಡ ತಿಕ್ಕೇಸರ ಐತಿ, ಈಗ ನಾನು ಮುಕ್ಕೊಂಡ್ಬಿಡ್ತೀನಿ. ಇನ್ನ ಮತ್ತೆ ವಿಡಿಯೋ ಎಡಿಟ್ ಮಾಡ್ಕೋಬೇಕು. ಅವೆಲ್ಲ ಮಾಡ್ಕೋಬೇಕಂದ್ರೆ ನನಗೆ ಬುಕ್ಕು ಜಗ್ಗಿ ಲೇಟ್ ಆಗ್ಬಿಡ್ತಂದು ಮಕ್ಕೋಬೇಕಂದ್ರೆ. ಸೊ ಫಸ್ಟ್ ಇವಿಷ್ಟು ಮಾಡಿಕೊಂಡು ಕೆಲಸ ಮುಗಿಸ್ಕೊಂಡು ಆಮೇಲೆ ನಾ ಮಕ್ಕೋತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಇತ್ತಂದ್ರೆ ಎಲ್ಲರೂ ನಿಮ್ಮ ಪ್ರೀತಿ ಅಭಿಮಾನ ತೋರಿಸ್ರಿ ಅಂತ ಹೇಳ್ಕೋತಿ ಬ್ಲಾಗಿಗೆ ಏನು ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ ಹೋದೆ 4 ದಿನ ಜೀವನ ಅದ.
ಹೇ ಪ್ರಭು.
ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ನಮ್ಮವ್ರು.